ಸ್ನೇಹಿತರೆ, ಯಾವೊಂದು ಅಭ್ಯರ್ಥಿಗಳು ರೇಷನ್ ಕಾರ್ಡಿಗೆ ಹೊಸದಾಗಿ ಅರ್ಜಿ ಸಲ್ಲಿಸಬೇಕಂತ ಇದ್ದಾರಾ, ಅಥವಾ ಅದರಲ್ಲಿರುವಂಥ ಹೆಸರನ್ನು ಡಿಲೀಟ್ ಮಾಡಬೇಕಂತ ಇದ್ದಾರಾ, ಅಥವಾ ಏನಾದರೂ ಫೋಟೋ ಕಾಪಿ ಮಿಸ್ ಆಗಿತ್ತಂದರೆ ಅದು ಕೂಡ ಹೊಸದಾಗಿ ಬದಲಾವಣೆ ಮಾಡಬೇಕಂತ ಇದ್ದಾರಾ, ಅಥವಾ ಏನಾದರೂ ಹೆಸರು ಡಿಲೀಟ್ ಮಾಡ್ಬೋದಾಗ್ಬೋದು, ಅಂಗಡಿ ನಂಬರನ್ನು ಬದಲಾವಣೆ ಮಾಡ್ಬೋದಾಗ್ಬೋದು. ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಡಿಪೋದಲ್ಲಿರುವಂಥ ಅಲ್ಲಿ ಏನಾದರೂ ಬೇಡ ಆಗಿತ್ತಂದರೆ ಬೇರೆ ಒಂದು ಡಿಪೋದಾಗೆ ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಅದು ಕೂಡ ಬದಲಾವಣೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ದಿನಾಂಕದೊಳಗಾಗಿ ಈ ಒಂದು ಟೈಮ್ದಲ್ಲಿ ಹೋಗಬೇಕಾಗತ್ತೆ, ಅದನ್ನೇ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಬದಲಾವಣೆ ಮಾಡಬೇಕಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಅದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಹೆಸರು ತಿದ್ದುಪಡಿ ಆಗ್ಬೋದು, ಮುಖ್ಯಸ್ಥರ ಬದಲಾವಣೆ ಆಗ್ಬೋದು, ಅಂದರೆ ಹಿರಿಯ ಮುಖ್ಯಸ್ಥ ಕಿರಿಯ ಮುಖ್ಯಸ್ಥ ಇರ್ತಾರಲ್ಲ ಅವ್ರ ಬದಲಾವಣೆ ಆಗ್ಬೋದು. ಈಗಾಗಲೇ ಹೊಸದಾಗಿ ಮದುವೆ ಆಗಿರ್ತಾರೆ, ಅವ್ರದ್ದು ಸೆಪ್ರೇಟಾಗಿ ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡ್ಬೋದಾಗ್ಬೋದು. ಪ್ರತಿಯೊಂದು ಮಾಹಿತಿ ಇರತ್ತೆ, ಅವಕಾಶ ಕೊಟ್ಟಿದ್ದಾರೆ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ, ಅದರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ಸಂಪೂರ್ಣವಾಗಿ ಮಾಹಿತಿ ಪಡ್ಕೋತಾರ. ಮತ್ತು ಈ ಒಂದು ಪ್ರಶಾಂತ್ ಮೀಡಿಯಾ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಏನು ಎಂತ ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ ನೋಡಿ. ಎಲ್ಲ ಒಂದು ಕಾಯ್ತಾ ಇರೋದು ಈ ಒಂದು ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸೋ ಸಲುವಾಗಿ. ಕೆಲವು ಜನ ಹೊಸದಾಗಿ ಮದುವೆ ಆಗಿರ್ತಾರೆ, ಅವ್ರದ್ದು ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಬೇಕಾಗಿರತ್ತೆ. ಆದರೆ ಸರ್ವರ್ ಇರೋದಿಲ್ಲ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಟೈಮ್ ಕೊಟ್ಟಿರಲ್ಲ, ಅದೊಂದು ದೊಡ್ಡ ತೊಂದರೆ ಆಗಿಬಿಡತ್ತೆ. ಕೊಟ್ಟಿರ್ತಾರೆ, ಆದರೆ ಸುಮಾರು 1 ತಾಸು ಅಥವಾ 2 ತಾಸು ಅಟ್ಟೆ ಕೊಡ್ತಾರೆ. ಅದು ಮಧ್ಯಾಹ್ನದಲ್ಲಿ 2 ಗಂಟೆಯಿಂದ 3 ಗಂಟೆ ಆಗ್ಬೋದು, 3 ಗಂಟೆಯಿಂದ 4 ಗಂಟೆ ಆಗ್ಬೋದು, ಇಷ್ಟೇ ಕೊಟ್ಟಿರ್ತಾರೆ. ಮುಂದ್ಗಡೆ ಟೈಮ್ ಕೊಡೋದಲ್ಲ, ಅದು ವಾರದಲ್ಲಿ ಒಂದು ಸಲ ಕೊಟ್ಟಿರ್ತಾರೆ ಅಥವಾ ತಿಂಗಳಿನಲ್ಲಿ ಒಂದು ಸಲ ಕೊಟ್ಟಿರ್ತಾರೆ. ಆದರೆ ಈಗ ಆ ರೀತಿಯಾಗಿ ಮಾಡಿಲ್ಲ, ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ ಸರ್ಕಾರದಿಂದ. ಇಲ್ಲಿ ನೋಡ್ತಾ ಇರ್ಬೋದು, ಕ್ಲಿಯರ್ ಕಟ್ಟಾಗಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದಾರೆ ನೋಡಿ. ಏನೇನು ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಅರ್ಜಿ ಸಲ್ಲಿಸುವ ಅವಕಾಶ ಕೂಡ ಕೊಟ್ಟಿದ್ದಾರೆ. ಸಮಯ ನೋಡಿ, ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಅವಕಾಶ ಇರತ್ತೆ. ಎಲ್ಲಿ ಅಂದರೆ ಇಲ್ಲಿ ಯಾವಾಗ ಅಂದರೆ 31/1/2025 ತನಕ ಮುಂದೂಡಲಾಗಿದೆ. ಅಂದರೆ ಅಲ್ಲಿ ತನಕ ನೀವು ತಿದ್ದುಪಡಿಯನ್ನು ಮಾಡಿಸ್ಕೋಬಹುದು. 31/1/2025 ತನಕ ಅವಕಾಶ ಕೊಟ್ಟಿದ್ದಾರೆ, ಅಲ್ಲಿ ತನಕ ತಿದ್ದುಪಡಿ ಮಾಡಿಸ್ಕೊಳ್ಳಿ. ಯಾರ್ಯಾರು ಏನು ಸಮಸ್ಯೆ ಇದೆಯಲ್ಲ ರೇಷನ್ ಕಾರ್ಡ್ದು, BPL ಇದ್ದದ್ದು APL ಮಾಡ್ಕೊಳ್ಳಿ, APL ಇದ್ದದ್ದು BPL ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಆದರೆ ಕಾನೂನು ನಿಯಮಗಳ ಪ್ರಕಾರ ಮಾಡ್ಕೊಳ್ಳಿ. ಸುಳ್ಳು ಡಾಕ್ಯುಮೆಂಟ್ಸ್ ಕೊಟ್ಟು BPL ಕಾರ್ಡನ್ನು ಮಾಡ್ಸೋಕೆ ಹೋಗಬೇಡಿ. ಅದರಿಂದ ನಮ್ಮ ಒಂದು ರಾಜ್ಯಕ್ಕೆ ತೊಂದರೆ ಆಗತ್ತೆ. ಯಾಕಂದರೆ ನೀವಂತೂ ಉಚಿತವಾಗಿ ಅಕ್ಕಿ ಪಡೀತೀರ ನಿಜ, ಆದರೆ ಒಂದು ಸಲ ಏನಾದರೂ ಸಿಕ್ಕಾಗ್ತಂದರೆ ಕೋಟಿಗಟ್ಟಲೆ ನಿಮಗೆ ದಂಡ ಕಟ್ತಾರೆ. ದಯವಿಟ್ಟು ಇಂಥ ತಪ್ಪನ್ನು ಮಾಡೋಕೆ ಹೋಗಬೇಡಿ. ನೀವು ಏನು ಅರ್ಹತೆ ಹೊಂದಿರ್ತಾರಲ್ಲ, ಬಡ ರೇಖೆಗಿಂತ ತೆಳಗೆದ್ದವರು ಅದು BPL ಆಗತ್ತೆ, ಬಡ ರೇಖೆಗಿಂತ ಮೇಲ್ಪಟ್ಟವರು APL ಆಗತ್ತೆ, ಅದನ್ನು ನೋಡ್ಕೊಳ್ಳಿ. ಅದ ನಂತರ ಇಲ್ಲಿ ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳಿಗೆ ಏನೇನು ಸೇರ್ಪಡೆ ಮಾಡಬೇಕು, ಏನೇನು ತಿದ್ದುಪಡಿ ಮಾಡಬೇಕು ನೋಡಿ. ಜನವರಿ 31ನೇ ತಾರೀಕು ತನಕ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಸದಸ್ಯರ ಹೆಸರು ಸೇರ್ಪಡೆ ಆಗ್ಬೋದು, ಹೆಸರು ಡಿಲೀಟ್ ಮಾಡೋದಾಗ್ಬೋದು, ಫೋಟೋ ಬದಲಾವಣೆ ಆಗ್ಬೋದು, ಅಂಗಡಿ ನಂಬರ್ ಚೇಂಜ್ ಮಾಡೋದಾಗ್ಬೋದು. ಈಗ ಅಲ್ಲಿ ಹೊಸ ಅಂಗಡಿ ಕೂಡ ಆಗಿರುತ್ತೆ ಮತ್ತು ಹಳೆ ಡಿಪೋ ಆಗಿರತ್ತೆ, ಅದನ್ನು ಚೇಂಜ್ ಮಾಡೋದಾಗ್ಬೋದು, ಮುಖ್ಯಸ್ಥರ ಬದಲಾವಣೆ ಆಗ್ಬೋದು, ಅಥವಾ ಇಲ್ಲಿ ಹೆಸರು ತಿದ್ದುಪಡಿ ಆಗ್ಬೋದು, ಸದಸ್ಯರ ಬದಲಾವಣೆ ಆಗ್ಬೋದು, ಅಂದರೆ ಸದಸ್ಯರ ಮುಖ್ಯಸ್ಥರ ಬದಲಾವಣೆ, ಏನಾದರೂ ತೊಂದರೆ ಆಗಿ ಮರಣ ಹೊಂದಿದ್ದಾರೆ ಅವರನ್ನು ತಿದ್ದುಪಡಿ ಮಾಡಿ ಮತ್ತು ಬೇರೆಯವರನ್ನು ಮುಖ್ಯಸ್ಥರಾಗಿ ಮಾಡೋದು, ಈ ರೀತಿಯಾಗಿ. ಅದೇ ರೀತಿಯಾಗಿ ಇವು ಎಲ್ಲರಿಗೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ನೋಡಿ. ಮೊದಲನೇದಾಗಿ ಸದಸ್ಯರ ಆಧಾರ್ ಕಾರ್ಡ್ ಬೇಕಾಗತ್ತೆ ಕಡ್ಡಾಯವಾಗಿ. ಸದಸ್ಯರ ಜಾತಿ ಪ್ರಮಾಣಪತ್ರ, ಆದಾಯ ಪ್ರಮಾಣಪತ್ರ 6 ವರ್ಷ ಮೇಲ್ಪಟ್ಟವರಿಗೆ ಇದು ಕೊಟ್ಟಿದ್ದಾರೆ. 6 ವರ್ಷ ಒಳಗಿನವರಿಗೆ ಅದು ಹತ್ತೋದಿಲ್ಲ. 6 ವರ್ಷ ಮೇಲ್ಪಟ್ಟವರಿಗೆ ಜಾತಿ ಪ್ರಮಾಣಪತ್ರ ಮತ್ತು ಆದಾಯ ಪ್ರಮಾಣಪತ್ರ ಬೇಕಾಗತ್ತೆ. ಜನನ ಪ್ರಮಾಣಪತ್ರ ಕಡ್ಡಾಯವಾಗಿ ಬೇಕು, ಅಂದರೆ 6 ವರ್ಷದ ಒಳಗಿನ ಮಕ್ಕಳಿಗಾಗಿ. ಈಗಲೇ ಹೊಸದಾಗಿ ಸೇರ್ಪಡೆ ಮಾಡ್ಬೇಕಂತ ಇದ್ದಾರಲ್ಲ ಹೆಸರು, ಅವರಿಗೆ ಒಂದು ಜನನ ಪ್ರಮಾಣಪತ್ರ, ಒಂದು ಪ್ರಮಾಣಪತ್ರ ಬೇಕಾಗತ್ತೆ, ಅದು ಕಡ್ಡಾಯವಾಗಿ ಬೇಕು. ಇದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ಇಷ್ಟು ಸ್ನೇಹಿತರೆ ಇದರ ಬಗ್ಗೆ ಮಾಹಿತಿ. ಅರ್ಜಿ ಸಲ್ಲಿಸಲು ಏನಿದೆ ಅಲ್ಲ, ಜನವರಿ 31, 2025 ತನಕ ಅವಕಾಶ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಸಲಹೆಗೆ ಇದೊಂದು ಅವಕಾಶ ಮಿಸ್ ಮಾಡ್ಕೋಬೇಡಿ. ಇದೇ ಒಂದು ಅವಕಾಶ ಹೇಗಿರುತ್ತೆ, ಏನಾದರೂ ಅವಕಾಶ ಮಿಸ್ ಮಾಡ್ಕೋತಂದರೆ ಮತ್ತೆ ನಿಮಗೆ 1 ತಾಸು, ಅರ್ಧ ತಾಸು, 10 ನಿಮಿಷ ಇಟ್ಟೇ ಕೊಡ್ತಾರೆ. ದಯವಿಟ್ಟು ಇದನ್ನು ಉಪಯೋಗ ಪಡ್ಕೊಳ್ಳಿ. ಏನೇನು ಸದಸ್ಯರು ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಇದೆಯಲ್ಲ ತಿಳಿಸ್ಕೊಟ್ಟಿದ್ದೇನೆ ಏನು ಮಾಡ್ಬೇಕಂತೇಳಿ. ಏನೇ ಡೌಟ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನೇ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.